ಮಾರ್ಗದರ್ಶನದಲ್ಲಿ ಹೆಜ್ಜೆ ಇಡುತ್ತಾ ಅಭಿವೃದ್ಧಿ ಒಂದೇ ಎಂಬ ಮಂತ್ರವನ್ನು ಜಪಿಸುತ್ತಾ ಈ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಇವತ್ತು ಶ್ರಮಿಸಿದ್ದಾರೆ. ಇವತ್ತು ಈ ದೊಡ್ಡ ಮಟ್ಟದಲ್ಲಿ ಜಿಲ್ಲಾ ಆಸ್ಪತ್ರೆ ಆಗ್ಬೋದು, ಆಧುನಿಕ ಬಸ್ ಸ್ಟ್ಯಾಂಡ್ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು, ನಮ್ಮ ಜಿಲ್ಲೆಯ ರಸ್ತೆಗಳು ನೋಡಿ ದಾಖಲೆ ಸಂಖ್ಯೆಗಳು ಇವತ್ತು ಕೆ ಇ ಬಿ ಸಬ್ಸ್ಟೇಷನ್ಗಳಾಗ್ಬೋದು, ದಾಖಲೆ ಸಂಖ್ಯೆಗಳು ಇವತ್ತು ಹೈಸ್ಕೂಲ್ಗಳಾಗ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ಗಳಾಗ್ಬೋದು, ನಮ್ಮ ಜಿಲ್ಲೆಯ ಶೈಕ್ಷಣಿಕ ಕ್ರಾಂತಿ ಅಂತ ಹೇಳಕ್ ಬಯಸ್ತೀನಿ. ಮುಂದುವರೆದಲ್ಲಿ ನಮ್ಮ ಹಿರಿಯರು ಪೂರ್ವಜರು ಕೊಟ್ಟಂತಹ ಸಂಪ್ರದಾಯ ಒಂದು ಈ ಶಾಶ್ವತ ಉಳ್ಕೊಳ್ಳುವಂತ ಶಾಶ್ವತದ ಕಟ್ಟಡಗಳ ದೇವಸ್ಥಾನ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ಬೋದು. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಂಥ ಕಾಲದಲ್ಲಿ ಮಾನ್ಯ ಎಚ್ ಡಿ ರೇವಣ್ಣ ಅವರು ಈ ಜಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಕಾಲದಲ್ಲಿ ಇಷ್ಟೆಲ್ಲ ಕಷ್ಟ, ಇಷ್ಟೆಲ್ಲ ಸೇವೆಯನ್ನು ಮಾಡಕ್ ಅವಕಾಶ ಆಗಿದೆ. ನಾವು ಯಾವತ್ತೂ ಯಾವುದೇ ಪ್ರೈವೇಟ್ ಕಾಲೇಜ್ ಮಾಡಲಿಲ್ಲ, ಪ್ರೈವೇಟ್ ಶಿಕ್ಷಣ ಸಂಸ್ಥೆ ಮಾಡಲಿಲ್ಲ, ಬೇರೆ ಜಿಲ್ಲೆಗಳು ಮಾಡಿದಂತೆ ನಾವೆಲ್ಲೂ ಮಾಡಿಲ್ಲ. ಜನರ ಪರವಾಗಿ, ನಮ್ಮ ಜನ, ನಮ್ಮ ಜಿಲ್ಲೆಯ ಬಡ ಜನ ಮಕ್ಕಳ ಪರವಾಗಿ ಇವತ್ತು ಸಂಸ್ಥೆಗಳನ್ನ ಮಾಡಿದ್ವಿ. ಬಿ ಸಿ ಎಂ ಹಾಸ್ಟೆಲ್ಗಳಾಗ್ಬೋದು, ಶಾಲಾ ಕಟ್ಟಡಗಳಾಗ್ಬೋದು. ಮೊನ್ನೆ ಹೋದ ತಿಂಗಳು ಡಿಸೆಂಬರ್ ಆರನೇ ತಾರೀಕು ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾರಂಭ ಅಂತೆ, ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾರಂಭ ಅಂತೆ. ನನಗೆ ಒಂದು ಕನ್ಫ್ಯೂಷನ್ ಇದೆ, ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶನೋ ಅಥವಾ ಒಂದು ಸರ್ಕಾರಿ ಪಕ್ಷ ಸರ್ಕಾರಿ ಮಟ್ಟದ ಒಂದು ಸಮಾವೇಶನೋ ಅಂತ. ನಮ್ಮ ರಾಜ್ಯದ ಮುಖ್ಯ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಮೂರು ವಿಷಯನ ವಿಶ್ಲೇಷಣೆ ಮಾಡ್ತಾರೆ. ನಾನು ಅವ್ರಿಗೆ ಪ್ರಶ್ನೆ ಕೇಳಕ್ಕೆ ಬಯಸ್ತೀನಿ. ಮೊದಲನೇದಾಗಿ, ಇವತ್ತೇನು ಎತ್ತಿನೊಳೆ ಯೋಜನೆ ಬಗ್ಗೆ ಮಾತಾಡ್ತಾರೆ, ಯಶಸ್ವಿಯಾಗಿ ನೀರು ಹೊರಬಂತು, ಅದಕ್ಕೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಎಲ್ಲರ ಒಂದು ಸಾಧನೆ ಇದೆ, ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕೆಲವು ಅರಣ್ಯ ತೊಡಕುಗಳಿರ್ಬೋದು, ಅದು ಕೇಂದ್ರ ಸಾರ್ ಸರ್ಕಾರದ ಪರ್ಮಿಷನ್ ತಗೊಂಡು ಕೆಲವೇ ಮೂರು ನಾಲ್ಕು ತಿಂಗಳಲ್ಲಿ ತುಮಕೂರಿಗೆ ನೀರು ಹರಿಸ್ತೀನಿ ಅಂತಾರೆ. ನಾನು ಕೇಳಕ್ ಬಯಸ್ತೀನಿ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ, ಇದೇ ನಮ್ಮ ಜಿಲ್ಲೆಯ ಸ್ಥಳೀಯ ಪತ್ರಿಕೆಗಳಲ್ಲಿ ಇವತ್ತು ಹೊಯ್ಸಳ ಹಾಸನ ಜಿಲ್ಲೆಯ ಸೊಗಡು ಪ್ರಶ್ನೆ ಪತ್ರಿಕೆಯಲ್ಲಿ ಎತ್ತಿನೊಳೆ ನೀರು ಹರಿಯುವ ಮುನ್ನವೇ ಕಳಪೆ ಕಾಮಗಾರಿ ದರ್ಶನ, ಆರ್ಥಿಕವಾಗಿ ಅತಿ ದೊಡ್ಡ ಮಟ್ಟದ ಎತ್ತಿನಹೊಳೆ ಯೋಜನೆ ಸರ್ಕಾರಗಳು ಸಾಕಾರಗೊಳ್ಳುವ ಮುನ್ನವೇ ನಾಲೆಗಳು ಅಲ್ಲಲ್ಲಿ ಕುಸಿತ. ಇನ್ನೂರು ಇನ್ನೂರೈವತ್ತು ಕಿಲೋಮೀಟರ್ ಯೋಜನೆ ಕಾಮಗಾರಿ ಗುಣಮಟ್ಟಕ್ಕೆ ಅನಗ್ರಹ. ಪ್ರಸ್ತುತ ಇಪ್ಪತ್ಮೂರು ಸಾವಿರ ಕೋಟಿ ವೆಚ್ಚ ಅಂತ ಹೇಳ್ತಾರೆ. ಈ ನಮ್ಮ ಜಿಲ್ಲೆಯ ಮಹತ್ವಾಕಾಂಕ್ಷಿ ಒಂದು ಯೋಜನೆ, ವಿವಾದಾತ್ಮಕವಾದ ಒಂದು ಯೋಜನೆ, ಕಳಪೆ ಕಾಮಗಾರಿ. ಇದನ್ನು ಯಾವತ್ತಾದ್ರೂ ಗಮನಿಸಿದ್ರ ಸ್ವಾಮಿ ನೀವು? ನಾನು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ, ನೀರಾವರಿ ಸಚಿವರಿಗೆ ಕೇಳಕ್ಕೆ ಬಯಸ್ತೀನಿ. ಮುಂದುವರೆದಲ್ಲಿ ಮೇಕೆದಾಟಿನ ವಿಷಯ ಮಾತಾಡ್ತಾರೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಿಂದ ನಮಗೆ ನ್ಯಾಯ ಸಿಕ್ಕಿದೆ, ಸಿ ಡಬ್ಲ್ಯೂ ಸಿ ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ ಒಳಗೊಂಡಂತೆ ಎಲ್ಲದಕ್ಕೂ ಕುಡಿಯೋ ನೀರನ್ನ ಇವತ್ತು ಕಲ್ಪಿಸ್ತೀವಿ ಅಂತ ಹೇಳ್ತಾರೆ. ಅರವತ್ನಾಲ್ಕು ಟಿ ಎಂ ಸಿ ನೀರನ್ನ ಶೇಖರಣೆ ಮಾಡ್ತೀವಿ ಅಂತ ಹೇಳ್ತಾರೆ. ನಾನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಒಂದು ಇವ್ರ ಗಮನಕ್ಕೆ ತರಬೇಕು. ಅದೇನೋ ಒಂದು ಅಕ್ಬರ್ ಬಿರ್ಬಲ್ ಕತೆ ಹೇಳಿದ್ರು ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು. ಆ ಒಂದು ಅಕ್ಬರ್ ಬಿರ್ಬಲ್ ಕತೆನ ನಾನು ಮತ್ತೆ ಒಂದೆರಡು ಬಾರಿ ಹೇಳಲೇಬೇಕು ದಯಮಾಡಿ. ಏನ್ ಹೇಳಿದ್ರಿ ನೀವು? ಅಕ್ಬರ್ ಕೇಳ್ತಾನಂತೆ, ಸತ್ಯಕ್ಕೂ ಸುಳ್ಳಿಗೂ ಅಂತರ ಏನಪ್ಪ ಬೀರ್ಬಲ್ ಅಂತ. ಅದಕ್ಕೆ ಬೀರ್ಬಲ್ ಉತ್ತರ ಕೊಟ್ಟಂತೆ, ಕಣ್ಣನ್ನ ತೋರಿಸಿ ಕಿವಿಯನ್ನ ತೋರಿಸಿ ಕೆಲವೇ ನಾಲ್ಕು ಬೆರಳುಗಳು ನಾಲ್ಕು ಬೆರಳುಗಳು ಅಂತ ತೋರಿಸಿದಂತೆ. ನನಗೆ ಈಗ ಅರ್ಥ ಆಗ್ತಿದೆ ಅಕ್ಬರ್ ಬೀರ್ಬಲ್ ಕತೆ ಯಾಕೆ ನಮ್ಮ ಹಾಸನ ಜಿಲ್ಲೆಯ ಜನತೆಗೆ ಹೇಳಿದ್ರು ಅಂತ. ಒಂದೆಡೆ ಸುಳ್ಳು ಭರವಸೆಗಳು, ಮಾಡಕ್ಕಾಗದೇ ಇರೋಂಥ ಭರವಸೆಗಳು, ಆ ಇನ್ನೊಂದೆಡೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ, ಮಾನ್ಯ ರೇವಣ್ಣ ಸಾಹೇಬರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸಂದರ್ಭದಲ್ಲಿ ಇಡೀ ಜಿಲ್ಲೆಗೆ ಹಾಸನ, ಹೊಳೆನರಸೀಪುರ, ಚನ್ನರಾಯಪಟ್ಟಣ, ಅರಸೀಕೆರೆ ಎಲ್ಲ ತಾಲೂಕುಗಳಿಗೆ ಕುಡಿಯುವ ನೀರನ್ನ ಇವತ್ತು ಹೇಮಾವತಿ ನದಿಯಿಂದ ಎತ್ತಿ ಯಾವ ರೀತಿ ಕಲ್ಪಿಸ್ಕೊಂಡಿದ್ದಾರೆ ಅಂತ ನಾನು ನೆನಪು ಮಾಡ್ಕೊಳ್ಳೋಕೆ ಬಯಸ್ತೀನಿ. ನಿಮ್ಮ ಪಕ್ಷದ ಅರಸೀಕೆರೆ ಶಾಸಕರನ್ನು ಕೇಳಿ, ಹೇಮಾವತಿ ಒಳಗಿನ ಹೊಳೆಯಿಂದ.